ಊಟ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಾವು ಬ್ರಹ್ಮ ವಿಷ್ಣು ಮಹೇಶ್ವರನ್ ನೆನೆಸ್ಕೋಬೇಕು. ಅನ್ನಂ ಬ್ರಹ್ಮ ರಸೇ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ ಅಂತ ಹೇಳ್ತಾರೆ. ಅಂದರೆ ಅನ್ನ ಬ್ರಹ್ಮ. ಸೊ ನಾವು ಏನೇನು ಅನ್ನ ತಿಂತೀವೋ ಎಲ್ಲ ಇವಾಗ ಈ ಫಾರ್ಮರ್ಸು ಇವರೆಲ್ಲ ಇವ್ರಿಗೆಲ್ಲ ನಾವು ಅನ್ನದಾತಗಳು ಎಲ್ಲರನ್ನು ಅವ್ರಿಗೆಲ್ಲ ಫಸ್ಟು ಮೊದಲನೇದಾಗಿ ನಾವು ಕೈ ಮುಗಿಬೇಕಾಗತ್ತೆ, ಅವ್ರು ನೆನೆಸ್ಕೋಬೇಕು, ಅವರಿಂದ ನಮ್ಗೆ ಆಹಾರ ಸಿಕ್ಕಿದೆ ಅಂಥೇಳಿ. ರಸ ಈ ಆಹಾರದಲ್ಲಿ ಇವಾಗ ನಾವು ಎಲ್ಲ ರೀತಿ ರಸಗಳು, ರಸ ಅಂದರೆ ಅಮೃತ್, ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ, ಇದೆಲ್ಲ ರಸಗಳು. ರಸಗಳು ಉಂಟಾಗಿರೋಂಥ ಅಡುಗೆಯವ್ರು ಮಾಡಿರೋರು. ನಾವು ಆಹಾರದಲ್ಲಿ ಏನು ರಸ ಇದೆಯೋ ಈ ರಸದಕ್ಕೆ ನಾವು ವಿಷ್ಣುಗೆ ನೆನೆಸ್ಕೋಬೇಕು. ಯಾಕಂದರೆ ಈ ರಸ ನಮ್ಮ ದೇಹಕ್ಕೆ ಹೋಗಿ ಸೇರಿಕೊಂಡು ಧಾತುಗಳಿಗೆ ಅದು ಎಲ್ಲ ಪೋಷಣೆ ಮಾಡುತ್ತೆ. ಈ ರಸದ್ದು ನಮಗೆ ಏನೇನು ಗುಣಗಳಿದೆಯೋ ಅದೆಲ್ಲ ನಮ್ಮ ದೇಹಕ್ಕೆ ಹೋಗಿ ಸೇರ್ಕೋಬೇಕು ಅಂಥೇಳಿ ವಿಷ್ಣು ನೆನೆಸ್ಕೋಬೇಕು. ಮತ್ತು ಮಹೇಶ್ವರನಿಗೆ ನಾವು ಯಾವ ರೀತಿ ಆಹಾರ ತಿಂದಿರ್ತೀವೋ ಆ ರೀತಿ ಆ ಆಹಾರದಲ್ಲಿ ಏನಾದ್ರು ದೋಷಗಳಿದ್ರೂ ಕೂಡ ಅದು ಲೋಪ ಆಗಬೇಕು ಮತ್ತು ಆಹಾರ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ನಂ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ ಅಂಥೇಳಿ ಈ ಶ್ಲೋಕನ ಹೇಳಿಬಿಟ್ಟು ಆಂಜನೇಯ ಕೂಡ ನೆನೆಸ್ಕೊಂಡು ನಾವು ಊಟ ಪ್ರಾರಂಭ ಮಾಡಬೇಕು. ಊಟ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಾವು ಏನು ಮಾಡಬೇಕು? ಶುಂಠಿನ ಸಣ್ಣದಾಗಿ ಹಚ್ಕೊಂಡು ಅದನ್ನು ಸೈಂಧವ ಲವಣ ಅದ್ರ ಮೇಲೆ ಸ್ವಲ್ಪ ಉದುರಿಸ್ಬಿಟ್ಟು ಅದನ್ನು ನಾವು ಊಟದ ತಟ್ಟೆಯಲ್ಲಿ ಮೊದಲನೇದಾಗಿ ಅದನ್ನು ಇಟ್ಕೊಂಡು ಅದನ್ನು ನಾವು ಭಕ್ಷಣ ಅಂದರೆ ತಿನ್ನಬೇಕಾಗತ್ತೆ. ಈ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ರುಚಿ ಹೆಚ್ಚುತ್ತೆ, ನಮ್ಮ ನಾಲ್ಗೆ ಕೂಡ ಒಂಥರ ಶಕ್ತಿ, ಅಗ್ನಿಶಕ್ತಿ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಶುಂಠಿನ ಫಸ್ಟು ತಿನ್ನಬೇಕಾಗತ್ತೆ. ಇದು ತಿಂದಿದ್ದಾದ್ಮೇಲೆ ನಾವು ಏನು ಮಾಡಬೇಕು? ಸೊ ತಿಂದಿದ್ದಾದಮೇಲೆ ನಾವು ಒಂದೊಂದೇ ರಸ ಹೇಗೆ ನಾವು ಆಹಾರ ಪ್ರಾರಂಭ ಮಾಡಬೇಕು ಅಂಥೇಳಿ, ಮೊದಲನೇದಾಗಿ ನಾವು ಸಿಹಿ ತಿಂಡಿ, ಪಾಯಸ, ಬೇಳೆ ಪಾಯಸ, ಇದೆಲ್ಲ ಬೇಳೆ ಪಾಯಸ ಆಗಲಿ ಅಥವಾ ಪಾಯಸ, ಇಂಥ ಸಿಹಿ ತಿಂಡಿಗಳು ನಾವು ಮುಂಚೆ ಶುರು ಮಾಡಬೇಕು. ಸಿಹಿ ಎಲ್ಲದಲ್ಲೂ ಸಿಹಿತನ ಇರುತ್ತೆ, ನಮ್ಮ ಅಕ್ಕಿಗಳಲ್ಲಿ ಕೂಡ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಹಾಗಾಗ್ಬಿಟ್ಟು ಬೇಳೆ ಮತ್ತು ಅನ್ನ, ಇದು ಚಪಾತಿ, ಪಲ್ಯ, ಇದೆಲ್ಲ ಎರಡನೇ ಬ ಅಂದರೆ ಎರಡನೇ ಅಂದರೆ ಪಾಯಸ ತಿಂದಿದ್ದಾದಮೇಲೆ ಇದನ್ನೆಲ್ಲ ನೀವು ತಿನ್ನಬೇಕಾಗತ್ತೆ. ಆಮೇಲೆ ಕೊನೆಯದಾಗಿ ನಾವು ಮಜ್ಜಿಗೆಲಿ ಎಂಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮೊದಲು ಸಿಹಿ ತಿಂಡಿ, ಆಮೇಲೆ ಸ್ವಲ್ಪ ಹೆವಿಯಾಗಿರೋಂಥದ್ದು ಬೇಳೆಗಳು, ಅನ್ನ, ಚಪಾತಿ ಇಂಥದ್ದೆಲ್ಲ ತಗೋಬೇಕು. ಕೊನೆಯದಾಗಿ ಮಜ್ಜಿಗೆಯಿಂದ ನಾವು ಎಂಡ್ ಮಾಡಬೇಕು.
ನಾವು ಎಷ್ಟು ಪ್ರಮಾಣ ತಿನ್ನಬೇಕು ಊಟ? ನಾವು ಇಷ್ಟು ತಿನ್ಬೋದು, ಅಷ್ಟು ತಿನ್ಬೋದು, ಎಷ್ಟು ತಿನ್ನಬೇಕು ಅಂತೆಲ್ಲ ಕೇಳ್ತಾರೆ. ನಮ್ಮ ಹೊಟ್ಟೆನ ನಾವು ನಾಲ್ಕು ಭಾಗ ಮಾಡ್ಕೋಬೇಕಾಗತ್ತೆ. ಎರಡು ಭಾಗ ನಾವು ಗಟ್ಟಿ ಆಹಾರನ ಸೇವಿಸ್ಬೇಕು. ಸೊ ಎರಡು ಭಾಗನ ನಾವು ಈ ಅನ್ನ, ಬೇಳೆ, ಚಪಾತಿ, ಪಲ್ಯ ಏನಿದೆ ಇದು ಎರಡು ಭಾಗದಷ್ಟು ತಿನ್ಬೇಕಾಗತ್ತೆ. ಮೂರನೇ ಭಾಗ ನೀರಿಗೆ, ಅಂದರೆ ನೀರಿನ ಆಹಾರಕ್ಕೆ ನಾವು ರಸಂ ತಿನ್ಬೋದು, ಪಾಯಸ ತಿನ್ಬೋದು, ನೀರಿನ ಥರದ್ದು ಏನು ಆಹಾರ ಇದೆ ಅದು ಮೂರನೇ ಭಾಗ. ನಾಲ್ಕನೇ ಭಾಗ ಖಾಲಿ ಬಿಡಬೇಕು. ಈ ರೀತಿ ಊಟ ಮಾಡಿದ್ರೆ ನಮಗೆ ದೇಹ ಹಗುರವಾಗಿರುತ್ತೆ, ಹೊಟ್ಟೆಲಿ ಭಾರ ಇರಲ್ಲ. ನಮ್ಮ ಊಟ ಆದಮೇಲೆ ಎಲ್ಲ ಥರದ್ದು ನಮ್ಮ ಕೆಲಸಗಳು ಮತ್ತು ನಮ್ಮ ವ್ಯವಸಾಯಕ್ಕೆ ನಾವು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಊಟ ಈ ರೀತಿ ಮಾಡಬೇಕು. ನಾಲ್ಕು ಭಾಗದಲ್ಲಿ ಅದನ್ನು ಮಾಡಿ ಮೂರು ಭಾಗ ಮಾತ್ರ, ಎರಡು ಭಾಗ ಗಟ್ಟಿ ಆಹಾರ, ಒಂದು ಭಾಗ ನೀರಿನ ಭಾಗ, ಮೂರನೇ ಭಾಗ ಗಾಳಿ ಅಂಶಕ್ಕೆ ಬಿಡಬೇಕಾಗತ್ತೆ. ನೀರು ಎಷ್ಟು ಕುಡಿಬೇಕು? ನೀರು ಊಟಕ್ಕೆ ಮುಂಚೆ ಕುಡಿಬೇಕಾ, ಊಟ ಆದಮೇಲೆ ಕುಡಿಬೇಕಾ? ಊಟಕ್ಕೆ ಮುಂಚೆ ಸಣ್ಣ ಆಗೋರು ಕುಡಿತಾರೆ. ಸಣ್ಣ ಆಗಬೇಕು ಅಂತ ಹೇಳೋರು ಊಟಕ್ಕೆ ಮುಂಚೆ ಕುಡಿಬೇಕಾಗತ್ತೆ. ಯಾಕಂದರೆ ಏನಾಗತ್ತೆ, ಅಗ್ನಿಬಲ ನೀರು ಕುಡಿಯೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಅವರ ಆಹಾರ ಏನಿದೆ ಅದು ತಿನ್ನೋದ್ ಪ್ರಮಾಣ ಕೂಡ ಸ್ವಲ್ಪ ಕಮ್ಮಿ ಮಾಡ್ತಾರೆ. ಸ್ವಲ್ಪ ನನಗೆ ದಪ್ಪ, ಸ್ವಲ್ಪ ನನ್ನ ವೇಟ್ ಜಾಸ್ತಿ ಆಗಬೇಕು ಅಂತ ಹೇಳೋರು ಊಟ ಆದಮೇಲೆ ನೀರು ತಕ್ಷಣ ಕುಡಿತಾರೆ. ಇದು ಕುಡಿಯೋದ್ರಿಂದ ವೇಟು ಜಾಸ್ತಿ ಆಗುತ್ತೆ. ಯಾರಿಗೆ ನಾನು ಸಂಭವ ನಾನು ಎಷ್ಟು ವೇಟ್ ಇದ್ದೀನೋ ಅಷ್ಟೇ ನಾನು ಮೇಂಟೈನ್ ಮಾಡಬೇಕು ಅಂತ ಇರೋರು ಚೂರು ಚೂರು ನೀರು ಮಧ್ಯ ಮಧ್ಯದಲ್ಲಿ ಒಂದೊಂದು ಆಹಾರ ರಸದಲ್ಲಿ ಚರಕ ಸಂಹಿತೆಯಲ್ಲಿ ಹೇಳ್ತಾರೆ, ಒಂದು ಆಹಾರ ರಸ ತಗೊಂಡಿದ್ದಾದ್ಮೇಲೆ ಎರಡನೇ ಆಹಾರ ರಸ ನಾವು ಎಪ್ರಿಷಿಯೇಟ್ ಮಾಡಬೇಕಾದ್ರೆ ಒಂದು ಗುಟ್ಕು ನೀರು ಕುಡಿಬೇಕು. ಯಾವ ರೀ ಯಾವ ಆಹಾರದ ರಸಗಳು? ಮಧುರ, ಮಧುರ ಅಂದರೆ ಸಿಹಿ, ಆಮ್ಲ ಅಂದರೆ ಹುಳಿ ಆಹಾರ, ಲವಣ ಅಂದರೆ ಉಪ್ಪಿನಂಶ, ಕಟು ಅಂದರೆ ಕಹಿ ಅಂದರೆ ಖಾರವಾಗಿರೋದು, ತಿಕ್ತ ಅಂತ ಹೇಳಿದ್ರೆ ಕಹಿ ಇರೋದು, ಮತ್ತು ಕಷಾಯ ಅಂದರೆ ಕಷಾಯ ಗುಣ ಇರೋಂಥದ್ದು. ಸೊ ಈ ರೀತಿ ನಮ್ಮ ಆಹಾರ ರಸಗಳಿರುತ್ತೆ. ಈ ಒಂದೊಂದು ಆಹಾರ ರಸನೂ ನಾವು ಎಪ್ರಿಷಿಯೇಟ್ ಮಾಡಬೇಕಾದ್ರೆ ನಾವು ಒಂದೊಂದು ಗುಟ್ಟು ನೀರು ಕುಡಿಬೇಕಾಗತ್ತೆ. ಯಾವಾಗಲೂ ಆಹಾರ ಮುಗಿದ ಮೇಲೆ ಕೊನೆಯದಾಗಿ ನಾವು ಕಷಾಯ ರಸ ತಗೋಬೇಕಾಗತ್ತೆ. ಹಾಗಾಗಿ ನಾವು ಮಜ್ಜಿಗೆನ ತಗೋಬೇಕು ಅಂತ ಹೇಳಿ ಹೇಳ್ತೀವಿ. ಮಜ್ಜಿಗೆ ತಗೊಳ್ಳೋದ್ರಿಂದ ಏನಾಗತ್ತೆ, ದೇಹಕ್ಕೆ ಅಂದರೆ ನಮ್ಮ ಹೊಟ್ಟೆಗೆ ಗೊತ್ತಾಗತ್ತೆ, ಆಯ್ತು ಇವಾಗ ಕಷಾಯ ಯಾವಾಗ್ಲೂ ನಮ್ಮದು ಮೀಲ್ ಎಂಡ್ ಆಯಿತು ಅಂತ ಹೇಳಿ ಒಂದು ಸೂಚನೆ ಕೊಡುತ್ತೆ. ಸೊ ಇದು ಭೋಜನದ ವಿಧಿದಲ್ಲಿ ನಾವು ಎಲ್ಲ ರಸದ ಆಹಾರಗಳನ್ನು ತಗೋಬೇ ತಗೋಬೇಕಾಗಿರೋದು. ಇವಾಗ ಯಾವ ರೀತಿ ಆಹಾರ ನಾವು ತಗೋಬೇಕು? ಗಟ್ಟಿ ಆಹಾರದಲ್ಲಿ ನಾವು ಯಾವ್ಯಾವ ರೀತಿ ಆಹಾರ ತಗೋಬೇಕು?
ಮೊದಲನೇದಾಗಿ ಹಣ್ಣು ತಿನ್ನೋರು, ಇವಾಗ ಊಟಕ್ಕೆ ಮುಂಚೆ ಕೆಲವರು ಹಣ್ಣು ತಿಂತಾರೆ. ಇದ್ರಲ್ಲಿ ಯಾವ್ಯಾವ ಹಣ್ಣು ತಿನ್ಬೋದು? ಖಂಡಿತವಾಗ್ಲೂ ಬಾಳೆಹಣ್ಣು ತಿನ್ನಬಾರ್ದು. ಸೊ ಬಾಳೆಹಣ್ಣು ತಿನ್ನಬಾರ್ದು. ಯಾವ ರೀತಿ ನಾವು ಹಣ್ಣು, ಮತ್ತು ಈ ಡ್ರೈ ಫ್ರೂಟ್ಸ್ ಏನಿದೆ, ಕೆಲವರು ಈ ಡ್ರೈ ಫ್ರೂಟ್ಸ್ ಕೂಡ ತಿಂತಾರೆ. ಆಯುರ್ವೇದದಲ್ಲಿ ಇದು ವರ್ಜ್ಯ ಅಂತ ಹೇಳಿದ್ದಾರೆ. ಸೊ ಆಹಾರದ ಮುಂಚೆ ನಾವು ಡ್ರೈ ಫ್ರೂಟ್ಸ್ ತಿನ್ನಬಾರ್ದು, ಮತ್ತು ಹೆವಿ ಆಗಿರೋಂಥ ಫ್ರೂಟ್ಸು ತಿನ್ನಬಾರ್ದು. ಯಾವುದು ಈ ಪ ಇದು ಯಾವ ರೀತಿ ನಾವು ತಿನ್ಬೋದು ಅಂದರೆ, ಬೆರೀಸ್ ಅಂತಾರಲ್ಲ, ಸ್ಟ್ರಾಬೆರೀಸ್ ಆಗಲಿ, ಬ್ಲೂಬೆರೀಸು, ಬ್ಲ್ಯಾಕ್ ಬೆರೀಸು, ದಾಳಿಂಬ್ರೆ ಹಣ್ಣು, ಇಂಥ ಸಣ್ಣ ಸಣ್ಣ ಬೆರೀಸ್ ಇರುತ್ತಲ್ಲ, ಇದನ್ನು ನಾವು ಊಟಕ್ಕೆ ಮುಂಚೆ ತಿನ್ಬೋದು. ಹೆವಿ ಆಗಿರೋಂಥದ್ದು ಯಾವುದು ಊಟ ಆದಮೇಲೆ ಬಾಳೆಹಣ್ಣಂತೂ ನಾವು ಊಟಕ್ಕೆ ಮುಂಚೆ ಖಾಲಿ ಹೊಟ್ಟೆಲ್ಲಂತೂ ಅದನ್ನು ತಿನ್ನಬಾರ್ದು. ಯಾಕೆ ಅಂತ ಹೇಳಿದ್ರೆ ಅದು ಅಜೀರ್ಣ ಮಾಡುತ್ತೆ, ಆಮ ಉಂಟು ಮಾಡಿಸುತ್ತೆ, ಮತ್ತು ಆಹಾರ ನಾವೇನು ತಗೋತೀವಿ ಅದನ್ನು ಕೂಡ ಅದು ಜೀರ್ಣ ಮಾಡುತ್ತಾ ಮಾಡಲ್ಲ.